ಇಲ್ಲಿ ಮುಂದಕ್ಕೆ ಹೋಗಿ.
ಆ ಇವತ್ತು ಇಪ್ಪತ್ತೊಂದು ಕಾನ್ಸ್ಟಿಟ್ಯೂನ್ಸಿಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೋಗಿ, ಇನ್ನೂ ಹೋಗಿ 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 ಹೋಗಿ.
ನಮಗೆ ಸಮಯನೂ ಇಲ್ವಲ್ಲ, ಬೇಗ ಬೇಗ ಕ್ಲಿಯರ್ ಆಗಬೇಕು. ಆದಷ್ಟು ಬೇಗ ಕ್ಯಾಂಡಿಡೇಟ್ಸ್ಗಳನ್ನ ಕ್ಲಿಯರ್ ಮಾಡಿ ಫೀಲ್ಡಿಗೆ ಕಳಿಸಿದ್ರೆ ಒಳ್ಳೆಯದಾಗುತ್ತೆ.
ಅಂದರೆ ಇವತ್ತೇ ಘೋಷಣೆ ಆಗೋಗುತ್ತಾ ಸರ್?
ಇಲ್ಲ, ಇವತ್ತಾಗೋದು ಡೌಟ್. ಯಾಕೆಂದರೆ ಇಲ್ಲಿಂದ ಆದಮೇಲೆ ಅವರು ಸೆಂಟ್ರಲ್ ಎಲೆಕ್ಷನ್ ಕಮಿಟಿಗೆ ತೊಗೊಂಡೋಗ್ಬೇಕು, ಅಥವಾ ಅವರೇನಾದರೂ ಕ್ಲಿಯರೆನ್ಸ್ ಕೊಟ್ಟು ಇಲ್ಲೇ ಓವರ್ the phone ಏನಾದರೂ ಮಾತಾಡಿ ಆ ಥರ ಏನಾರು ಟೆಕ್ನಾಲಜಿ ಯೂಸ್ ಮಾಡಿ ಏನಾದರೂ ಕ್ಲಿಯರೆನ್ಸ್ ತೊಗೊಂಡ್ರೆ ಆಗ್ತದೆ. ಬಟ್ ನಾರ್ಮಲಿ ಅದು ಸ್ಕ್ರೀನಿಂಗ್ ಕಮಿಟಿ ಆದಮೇಲೆ ಸಿ ಇ ಸಿಗೆ ಹೋಗುತ್ತೆ.
ಸರ್ ಸರ್ ಸಂಸದ ಅನಂತಕುಮಾರ್ ಹೆಗಡೆ ಅವರು ಮತ್ತೆ ಸಂವಿಧಾನ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ ಸರ್. ನಾನೂರು ಸ್ಥಾನ ಗೆಲ್ಸಿದ್ರೆ ಸಂವಿಧಾನ ನಮ್ಗೆ ಮೆಜಾರಿಟಿ ಬರುತ್ತೆ ಅಂತ ಮಾತಾಡಿದ್ದಾರೆ ಸರ್.
ಸಂವಿಧಾನವನ್ನು.
ನೋಡಿ, ಒಂದು ಕಡೆ ಪ್ರಧಾನಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದನ್ನು ಭಾಳ ಒಂದು ಒಂದು ಮುಕ್ತಕಂಠದಿಂದ ಹೊಗಳಿದ್ದಾರೆ, ಶ್ಲಾಘನೆ ಮಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂದರೆ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಕೊಡದೆ ಹೋಗಿದ್ರೆ ನಾನು ಪ್ರಧಾನಮಂತ್ರಿನೇ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಯಾರು? ನರೇಂದ್ರ ಮೋದಿಯವರು.
ಹೌದು.
ಒಂದು ಕಡೆ ಅವರು ಆ ಮಾತನಾಡಿದರು. ಅವರ ಪಕ್ಷದ ಒಬ್ಬ ಸಂಸದ ನಾವು ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ, ಪದೇ ಪದೇ ಹೇಳ್ತಾರೆ. ಹಿಂದೆನೂ ಹೇಳಿದರು, ಈಗಲೂ ಹೇಳಿದರು. ಅದಕ್ಕೆ ಪಕ್ಷದವರು ಅವರು ಅವ್ರ ಮೇಲೆ ಕ್ರಮ ತಗೋಬೇಕು. ನಾನು ಕೂಡ.